ನಮಗೆಲ್ಲ ಊಟಿ ಅಂದ ಕೂಡಲೇ ಬೆಟ್ಟಗಳ ಮಧ್ಯೆ ಮಂಜು ತೇಲೋ ಒಂದು ಶಾಂತ ನಗರ ಅನಿಸುತ್ತೆ. ಆದರೆ ರಾತ್ರಿ ಊಟಿಯ ಮೌನವೇ ಬೇರೆ ತರ ಹೇಳುತ್ತೆ. ಆ ಮೌನದ ಮಧ್ಯೆ ಒಂದು ಹಳೆಯ ಕಟ್ಟಡ ನಿಂತಿದೆ, fernhill ಬಂಗ್ಲೋ. ಬ್ರಿಟಿಷರ ಕಾಲದಲ್ಲಿ ಇದನ್ನ ನಿರ್ಮಿಸಿದ್ರು. ಅಧಿಕಾರಿಗಳ ವಿಶ್ರಾಂತಿ ಸ್ಥಳವಂತೆ ಇದನ್ನ ನಿರ್ಮಾಣ ಮಾಡಿದ್ರು. ಆದ್ರೆ ಈಗ ಯಾರು ಅಲ್ಲಿ ರಾತ್ರಿ ಕಳೆಯೋ ಧೈರ್ಯ ಮಾಡ್ತಾರೆ ಅಂತ ಯಾರು ಕೇಳಿಲ್ಲ. 1990 ಈ ಬಂಗ್ಲೋವನ್ನ ಒಂದು ಚಲನಚಿತ್ರ ತಂಡ ಶೂಟಿಂಗ್ ಆಗಿ ಬಾಡಿಗೆ ತಗೊಂಡಿತ್ತು. ಅವರ ಹಗಲಿನಲ್ಲಿ ಶೂಟಿಂಗ್ ಮಾಡಿ ರಾತ್ರಿ ವಿಶ್ರಾಂತಿಗೆ ಅಂತ ಆ ಬಂಗ್ಲೋಗೆ ಹೋಗ್ತಾರೆ. ಆದ್ರೆ ಒಂದು ರಾತ್ರಿ ಒಂದು ಸೌಂಡ್ ಟೆಕ್ನಿಷಿಯನ್ಗಳ ಕಿವಿಗೆ ಕೇಳಿಸುತ್ತೆ. ಅವರು ಎದ್ದು ಆ ಶಬ್ದವನ್ನ ಯಾವ ಕಡೆ ಬರ್ತೈತೆ ಅನ್ನೋದನ್ನ ಕೇಳಿಸ್ಕೊತಾರೆ. ಯಾರಾದ್ರೂ ಮೆಟ್ಟಲು ಏರುತ್ತಿದ್ದಾರೇನೋ ಅನಿಸುತ್ತೆ. ಅವನು ಎದ್ದು ನೋಡಿದಾಗ ಹೊರಗೆ ಯಾರೂ ಇರಲಿಲ್ಲ. ಆದ್ರೂ ಹೆಜ್ಜೆಗಳ ಶಬ್ದ ಕೇಳಿಸ್ತಿತ್ತು. ಅದು ಮೇಲಿನ ಮಹಡಿಯಿಂದ ಬರುತ್ತಿತ್ತು. ಅವನು ಮತ್ತೊಬ್ಬರನ್ನ ಎಬ್ಬಿಸಿದ. ಇಬ್ಬರು ಟಾರ್ಚ್ ಹಿಡಿದು ಮೇಲಿನ ಫ್ಲೋರ್ ಕಡೆ ಹೊರಡ್ತಾರೆ. ಆದ್ರೆ ಮಧ್ಯಕ್ಕೆ ಹೋಗುತ್ತಿದ್ದಂತೆ ಶಬ್ದ ನಿಂತು ಹೋಗುತ್ತೆ. ಒಂದು ಕ್ಷಣದಲ್ಲಿ ಆ ಸ್ಥಳದಲ್ಲಿ ತುಂಬಾ ಭಯದ ವಾತಾವರಣ ಸೃಷ್ಟಿಸಿತು. ಹೆಜ್ಜೆಗಳ ಶಬ್ದ, ಬಾಗಿಲುಗಳ ಕಿಚ್ಚು ಮತ್ತು ಹಳೆಯ ವಾತಾವರಣ ಎಲ್ಲವೂ ಜೀವಂತದಂತಿತ್ತು. ಅವರು ಮೇಲಕ್ಕೆ ಹೋದಾಗ ಹಾಲ್ನಲ್ಲಿ ಒಂದು ಬೆಳಕು ಕಣ್ಣಿಗೆ ಬೀಳುತ್ತೆ. ಹಳದಿ ಆಕಾರದಲ್ಲಿ ಕಿಟಕಿಯೊಳಗಿಂದ ಬಂದು ನೆಲದ ಮೇಲೆ ಉದ್ದ ನೆರಳು ಬಂದಿತ್ತು. ಆ ನೆರಳು ಮಾನವನಂತೆ ಕಾಣುತ್ತಿತ್ತು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅವರು ಓಡಿ ಬಂದು ಬಾಗಿಲು ತೆರೆಯಲು ಪ್ರಯತ್ನಿಸ್ತಾರೆ. ಬಾಗಿಲು ತೆರೆಯೋಕೆ ಆಗ್ಲಿಲ್ಲ. ಮತ್ತೆ ಬೆಳಕು ಹೊರಟೋಗುತ್ತೆ. ಮರುದಿನ ಅವರು ಕೇರ್ ಟೇಕರ್ಗೆ ಹೇಳ್ತಾರೆ, ರಾತ್ರಿ ಯಾರಾದ್ರೂ ಮೇಲೆ ಇದ್ರಾ ಅಂತ. ಕೇರ್ ಟೇಕರ್ ನಗುತ್ತಾ, ಸರ್, ಮೇಲಿನ ಫ್ಲೋರ್ ಕಳೆದ 50 ವರ್ಷಗಳಿಂದ ಲಾಕ್ ಮಾಡಿದೆ, ಅಲ್ಲಿ ಯಾರೂ ಹೋಗೋದಿಲ್ಲ ಅಂತ ಹೇಳ್ತಾನೆ. ಈ ಮಾತು ಕೇಳಿ ಅವರು ಗಾಬರಿಯಾಗಿ ಹೋಗಿರ್ತಾರೆ. ಅವರಿಗೆ ನಿನ್ನೆ ರಾತ್ರಿ ನಡೆದದ್ದು ನಿಜವಾ ಅಥವಾ ಭ್ರಮೆಯ ಎಂಬುದೇ ಅರ್ಥ ಆಗೋದಿಲ್ಲ. ಊಟಿಯ ಸ್ಥಳೀಯರು ಹೇಳಿದಾಗೆ fernhill ಬಂಗ್ಲೋ ಬ್ರಿಟಿಷ್ ಕಾಲದಲ್ಲಿ ಒಂದು ಫ್ಯಾಮಿಲಿ ವಾಸವಿತ್ತು. ಒಂದು ರಾತ್ರಿ ಆ ಮನೆಯಲ್ಲಿ ಮಾಲೀಕರ ಮಗಳು ಕಾರಣಾಂತರಗಳಿಂದ ಸತ್ತು ಹೋಗ್ತಾಳೆ. ಆದರೆ ಆ ಕಾರಣ ಯಾರಿಗೂ ಗೊತ್ತಾಗ್ಲಿಲ್ಲ. ಆ ದಿನದಿಂದ ಆ ಮನೆಯೊಳಗೆ ಆ ಹೆಜ್ಜೆಗಳ ಶಬ್ದ, ಕಿಟಕಿ ಹಿಂದೆ ಕಾಣುವ ನೆರಳು ಎಲ್ಲವೂ ನಡೆಯುತ್ತಿವೆ ಅಂತ ಸ್ಥಳೀಯರು ಹೇಳ್ತಾರೆ. 2022ರಲ್ಲಿ ಒಂದು ಡಾಕ್ಯುಮೆಂಟರಿ ತಂಡ ಅದೇ ಬಂಗ್ಲೋಗೆ ಪರ್ಮಿಷನ್ಸ್ ಪಡೆದು ರಾತ್ರಿ ಶೂಟ್ ಮಾಡಲು ಹೋದರು. ಅವರು ಕ್ಯಾಮ್ರಾಸ್, ರೆಕಾರ್ಡರ್ಸ್, ಇನ್ಫ್ರಾರೆಡ್ ಲೈಟ್ಸ್ ಎಲ್ಲವನ್ನ ಸಜ್ಜು ಮಾಡಿದರು. ಸಂಜೆ 7ಕ್ಕೆ ರೆಕಾರ್ಡಿಂಗ್ ಆರಂಭವಾಯಿತು. ಮೊದಲ ಕೆಲ ಗಂಟೆಗಳು ಶಾಂತವಾಗಿದ್ದವು. ಆದರೆ ರಾತ್ರಿ 2:13 ಕ್ಯಾಮ್ರಾನಲ್ಲಿ ಸ್ವಯಂ ದಾಖಲಾಗಿದ್ದ ಒಂದು ಶಬ್ದ ಇರುತ್ತೆ, ಹೆಜ್ಜೆಗಳ ಶಬ್ದ. ಆಡಿಯೋ ಕ್ಲಿಯರ್ ಆಗಿ ಕೇಳಿಸಿತು. ಹೆಜ್ಜೆಗಳ ಶಬ್ದ ಹತ್ತಿರ ಬರುವಂಗೆ ಅವ್ರಿಗೆ ಅನಿಸ್ತದೆ. ಆದರೆ ರೆಕಾರ್ಡ್ನಲ್ಲಿ ಯಾರೂ ಇರಲಿಲ್ಲ. ಒಬ್ಬ ಕ್ಯಾಮ್ರಾಮನ್ ಕಣ್ಣಾರೆ ನೋಡಿ, ಸರ್, ವಿಂಡೋ ಕಡೆ ಯಾರೋ ನಿಂತಿದ್ದಾರೆ ಎಂದು ಕೂಗ್ತಾನೆ.
ಕ್ಯಾಮ್ರಾ ಆ ಕಡೆ ತಿರುಗಿಸ್ತಾರೆ. ಕಿಟಕಿಯಾಚೆ ಒಂದು ಬಿಳಿಯ ಉಡುಪು ಧರಿಸಿದ ಮಹಿಳೆಯ ಆಕಾರ ನಿಂತಿರುತ್ತೆ. ಮುಖ ಕಾಣಿಸ್ಲಿಲ್ಲ, ಆದರೆ ಕೂದಲಿನ ಉದ್ದ, ಚಲನೆ ಜೀವಂತದಂತಿತ್ತು. ಅವರು ಹಿಂಜರಿದರು. ಬಾಗಿಲು ತೆರೆಯಲು ಪ್ರಯತ್ನಿಸಿದಾಗ ಅದು ತೆಗೆಯಲಿಲ್ಲ. ಮನೆ ಸಂಪೂರ್ಣ ಮೌನದಲ್ಲಿ ಮುಳುಗಿತ್ತು. ಹಠಾತ್ ಯಾರೋ ಬಾಗಿಲನ್ನ ತಟ್ತಾರೆ. ಮತ್ತೆ ಹೆಜ್ಜೆಗಳ ಶಬ್ದಗಳು ಎದೆಯೊಳಗೆ ಕಂಪಿಸಿದವು. ಮರುದಿನ ಬೆಳಿಗ್ಗೆ ಅವರು ಹೊರಗೆ ಬಂದರು. ಫುಟೇಜ್ ಪರಿಶೀಲಿಸಿದಾಗ ಕ್ಯಾಮೆರಾನಲ್ಲಿ ಅಸ್ಪಷ್ಟ ಬಿಳಿ ಆಕಾರ ಕತ್ತಲಿನಲ್ಲಿ ಹರಿಯುತ್ತಂತಿತ್ತು. ಆಡಿಯೋ ಸ್ಪೆಕ್ಟ್ರೋಗ್ರಾಮ್ನಲ್ಲಿ ಮಾನವನ ಮಾತಿನಂಥ ಶಬ್ದಗಳು ದಾಖಲಾಗಿದ್ದವು, "ಲೀವ್ this place" ಅಂತ. ಊಟಿಯ ಜನರು ಹೇಳ್ತಾರೆ, ಇದು ಬ್ರಿಟಿಷ್ ಕಾಲದ ಮಗಳ ಆತ್ಮ, ಅವಳು ಕೊಲೆಯಾಗಿದ್ದಾಳೆ ಎನ್ನುವ ಮಾತು ಇದೆ. ಅವಳ ಆತ್ಮಕ್ಕೆ ಶಾಂತಿ ಸಿಗದೆ ಇಂದಿಗೂ ಅಲ್ಲಿ ತಿರುಗುತ್ತಿದ್ದಾಳೆ. ಹೆಜ್ಜೆಗಳ ಶಬ್ದಗಳು ಆಕೆ ಬಂಗ್ಲೋ ಸುತ್ತಾಡುತ್ತಿರುವ ಧ್ವನಿ ಅಂತ ಸ್ಥಳೀಯರು ನಂಬುತ್ತಾರೆ. ಹಲವಾರು ಪ್ಯಾರಾನಾರ್ಮಲ್ ಗ್ರೂಪ್ಸ್ ಅಲ್ಲಿ ಪ್ರಯೋಗ ಮಾಡಿದ್ದಾರೆ. ಟೆಂಪರೇಚರ್ ಡ್ರಾಪ್ ಆಗೋದು, EMF strike ಆಗೋದು, ಆಡಿಯೋ ಎನಾಮಲೀಸ್ ಆಗೋದು ಎಲ್ಲವೂ ದಾಖಲಾಗಿದೆ. ಫರ್ನ್‌ಹಿಲ್ ಬಂಗ್ಲೋ ಇಂದಿಗೂ ಪೊಲೀಸ್ ಪರ್ಮಿಷನ್ ಇಲ್ಲದೆ ವಿಸಿಟ್ ಮಾಡಲು ಸಾಧ್ಯವಿಲ್ಲ. ಅದರೊಳಗೆ ಹೋದವರು ಕೆಲವು ದಿನಗಳ ಕಾಲ ನಿದ್ದೆಯನ್ನ ಬಿಡುತ್ತಾರೆ ಅಂತ ಹೇಳ್ತಾರೆ. ಕೆಲವರು ಹೇಳಿದಾಗೆ ಒಮ್ಮೆ ಒಳಗೆ ಹೋದರೆ ಹೊರಗೆ ಬರುವಾಗ ಬೆಳಕಿನ ಸೂರ್ಯೋದಯವನ್ನ ಕಾಣಲ್ವಂತೆ. ಬಂಗ್ಲೋನ ಗೋಡೆಗಳು ಆ ಶಾಪವನ್ನ ಹಂಚಿಕೊಂಡಿವೆ ಅಂತ ಹೇಳ್ತಾರೆ. ಒಬ್ಬ ಗೈಡ್ ಹೇಳಿದಾಗೆ, ಒಂದು ಬಾರಿ ನಾನು ಹೊರಗಿನಿಂದ ಲೈಟ್ಸ್ ನೋಡಿದೆ, ಬಂಗ್ಲೋ ಒಳಗಿಂದ ಮ್ಯೂಸಿಕ್ ಬರುತ್ತಿತ್ತು, ಆದ್ರೆ ಅಲ್ಲಿ ಯಾರೂ ಇರಲಿಲ್ಲ. ಆ ರಾತ್ರಿಯಿಂದ ಅವನಿಗೆ ಜ್ವರ ಬಂದಿತ್ತಂತೆ. ಇಂದಿಗೂ ಆ ಮೆಮೊರಿ ಬಂದ್ರೆ ಅವನು ನಿದ್ರೆಯನ್ನ ಕಳೆದುಕೊಳ್ತಾನಂತೆ. ಒಮ್ಮೆ ಬ್ರಿಟಿಷ್ ರೆಕಾರ್ಡ್ನಲ್ಲಿ ಬರೆದಿತ್ತು, ಮಿಸ್ ಎಲಿನರ್ ಫರ್ನ್ಹಿಲ್ ಜುಲೈ 12, 1862ರಂದು ನಿಗೂಢವಾಗಿ ನಿಧನರಾದರು ಅಂತ. ಅದರ ನಂತರ ಬಂಗ್ಲೋ ಖಾಲಿಯಾಗಿತ್ತು. ಅವಳ ಆತ್ಮ ಇನ್ನೂ ಅಲ್ಲಿ ಅಲೆದಾಡುತ್ತಿದೆಯೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ರೀಸೆಂಟ್ ಆಗಿ ಪ್ಯಾರಾನಾರ್ಮಲ್ ಟೀಮ್ ಎಕ್ವಿಪ್ಮೆಂಟ್ ಅನ್ನ ಕ್ರಾಸ್ ಆಗಿತ್ತು. Battery drain, distorted voice, camera blackout ಎಲ್ಲವೂ ಒಂದೇ ವೇಳೆ. ಮತ್ತೆ ಅವರು ಹೇಳಿದ್ದು, ಅವಳ ಆತ್ಮ ನಮ್ಮ ರೆಕಾರ್ಡ್ಸ್ ಜೊತೆ ಮಾತನಾಡುತ್ತಿದ್ದಳು ಅಂತ. ಫರ್ನ್‌ಹಿಲ್ ಬಂಗ್ಲೋ ಇಂದಿಗೂ ಊಟಿಯ ಸೈಲೆಂಟ್ ಹಿಲ್ನಲ್ಲಿ ನಿಂತಿದೆ. ಮಂಜು ಅದರ ಮೇಲೆ ನೆಲೆಸಿದೆ. ಹೆಜ್ಜೆ ಶಬ್ದಗಳು ಮಾತ್ರ ಹಳೆಯ ಗೋಡೆಗಳೊಳಗೆ ಪ್ರತಿಧ್ವನಿಸುತ್ತಿವೆ. ಇದು ನಿಜಾನ ಅಥವಾ ಕಲೆಕ್ಟಿವ್ ಇಮ್ಯಾಜಿನೇಷನ್ ಅನ್ನೋದು ಗೊತ್ತಿಲ್ಲ. ಆದರೆ ರೆಕಾರ್ಡ್ಸ್, ಫುಟೇಜ್ ಮತ್ತು ಜನರ ಅನುಭವ ಎಲ್ಲವೂ ಒಂದೇ ಮಾತು ಹೇಳ್ತದೆ, ಅಲ್ಲಿ ಏನೋ ಇದೆ ಅಂತ. ಒಮ್ಮೆ ಯಾರಾದರೂ ರಾತ್ರಿಯಲ್ಲಿ ಹೋಗೋ ಯೋಚನೆ ಮಾಡಬೇಕು ಅಂದ್ರೆ ಆ ಹೆಜ್ಜೆಗಳ ಶಬ್ದ ಕೇಳಿದರೆ ಹಿಂದಿರುಗಬೇಡಿ, ಅದು ನಿಮ್ಮನ್ನ ನೋಡುತ್ತಿದ್ದಾಳೆ. ಮಂಜು ತುಂಬಿದ ಊಟಿಯ ಬೆಳಿಗ್ಗೆ ಫರ್ನ್‌ಹಿಲ್ ಬಂಗ್ಲೋ ಈಗ ಮೌನವಾಗಿದೆ. ಆದರೆ ಕೆಲವರು ಹೇಳ್ತಾರೆ, ಅಲ್ಲಿ ರಾತ್ರಿ ವೇಳೆ ಕಿಟಕಿಯಿಂದ ಯಾರೋ ಹೊರಗೆ ನೋಡುವ ಹಾಗೆ ಆಗುತ್ತೆ. ಅದು ಯಾರು ಗೊತ್ತಾ? ಸತ್ತು ಹೋದ ಆಕೆಯ ಆತ್ಮವೇ ಆಗಿರಬಹುದು. ನಮಸ್ಕಾರ.